Welcome to my channel. ನಮಸ್ತೆ. I hope ನೀವೆಲ್ಲ ಆರಾಮಿದ್ದೀರಾ ಅಂದ್ಕೊಳ್ತೀನಿ. Yes, here I am also going good with God graces. ಎಲ್ಲ ಪ್ರೀತಿಯ ಆತ್ಮೀಯ ಸ್ನೇಹಿತರಿಗೂ ಹಿತೈಷಿಗಳಿಗೂ ಸ್ವಾಗತ ಚಾನಲ್ಗೆ. ತಮ್ಲೈನ್ ನೋಡಿರ್ತೀರ, ಗೊತ್ತಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ನಿಮಗೆ ಖಂಡಿತ ಒಂದು ಅಂಕನೂ ಎಲ್ಲೂ ಮಿಸ್ ಆಗಲ್ಲ ಪ್ರಚಲಿತ ಘಟನೆಗಳಲ್ಲಿ. ಓಕೆ, ಯಾರು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರು, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನಿಮಗೆ ಅಪ್ಲೋಡ್ ಆದ ತಕ್ಷಣ ಬಂದು ತಲುಪುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. After that, watching this video ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಪ್ರಚಲಿತ ಘಟನೆಗಳು 2024-25ರದ್ದು ಬನ್ನಿ ನೋಡೋಣ. Very important for all competitive exams ಇದು. ಓಕೆ, ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ, ಒಂದು ಅಂಕನೂ ಎಲ್ಲಿ ನಿಮಗೆ ಮಿಸ್ ಆಗಲ್ಲ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ. ಓಕೆ, NHRCಯ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ವಿ ರಾಮ್ ಸುಬ್ರಮಣಿಯನ್ ಅವರು. ಆಮೇಲೆ ಭಾರತೀಯ ಮೂಲದ ಅನಿತಾ ಆನಂದ್ ಅವರನ್ನು ಯಾವ ದೇಶದ ವಿದೇಶಾಂಗ ಸಚಿವೆಯಾಗಿ ನೇಮಕ ಮಾಡಿದ್ದಾರೆ ಅಂತಂದರೆ ಅದು ಕೆನಡಾ. ಓಕೆ, ಇವರು ಭಾರತೀಯ ಮೂಲದವರು, ವಿದೇಶಾಂಗ ಸಚಿವೆ ಈಗ ಕೆನಡಾ ದೇಶದಲ್ಲಿ. ಓಕೆ, ಇನ್ನು ನ್ಯಾಯಮೂರ್ತಿ ಕೆ ಸೋಮಶೇಖರ್ ಅವರನ್ನು ಯಾವ ರಾಜ್ಯದ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಿಸಲಾಗಿದೆ ಅಂತಂದರೆ ಅದು ಮಣಿಪುರ್. ಓಕೆ, ಮಣಿಪುರ್ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಯಾರಿದ್ದಾರೆ ಅಂತಂದರೆ ಕೆ ಸೋಮಶೇಖರ್ ಅವರು. ಓಕೆ, ಇನ್ನು ನಿಕುಸರ್ ಡಾನ್ ಯಾವ ದೇಶದ ಅಧ್ಯಕ್ಷರಾಗಿದ್ದಾರೆ ಅಂತಂದರೆ ರೊಮೇನಿಯಾ ದೇಶದ ಅಧ್ಯಕ್ಷರಾಗಿದ್ದಾರೆ ಪ್ರೆಸೆಂಟ್ ಈಗ. ಓಕೆ, ಇನ್ನು ಫ್ರೆಡ್ರಿಕ್ ಮೆರ್ಟ್ಜ್ ಯಾವ ದೇಶದ ಹೊಸ ಕುಲಪತಿ ಆಗಿದ್ದಾರೆ ಅಂತಂದರೆ ಅವರು ಜರ್ಮನಿ ದೇಶದ ಹೊಸ ಕುಲಪತಿ ಈಗ present. Okay, and National Aluminium Company ಲಿಮಿಟೆಡ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರನ್ನು ನೇಮಕ ಮಾಡಲಾಗಿದೆ ಈಗ ಅಂತಂದರೆ ಬ್ರಿಜೇಂದ್ರ ಪ್ರತಾಪ್ ಸಿಂಗ್ ಅವರಿದ್ದಾರೆ, ಗೊತ್ತಿರಲಿ. ಆ್ಯಂಡ್ ಕೇಂದ್ರ ಹಣಕಾಸು ಸಚಿವಾಲಯದ ಮುಂದಿನ ಕಂದಾಯ ಕಾರ್ಯದರ್ಶಿಯಾಗಿ ಯಾರನ್ನು ನೇಮಿಸಲಾಗಿದೆ ಅಂತಂದರೆ ಅದು ಅರವಿಂದ್ ಶ್ರೀವಾತ್ಸವ್ ಅವರನ್ನು ನೇಮಿಸಲಾಗಿದೆ. ಹಾಗೆ ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮದ MD ಮತ್ತು CEO ಆಗಿ ಈಗ ನೇಮಕಗೊಂಡವ್ರು ಯಾರು ಅಂತಂದರೆ ಅದು ರಾಹುಲ್ ಭಾವೆ ಅವರು. ಹಾಗೆ ಮಾರ್ಚ್ 2025ರಲ್ಲಿ ಟಾಟಾ ಕಮ್ಯುನಿಕೇಷನ್ಸ್ನ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಅದು ಎನ್ ಗಣಪತಿ ಸುಬ್ರಮಣಿಯಂ ಅವರು. ಹಾಗೆ ಯಾವ ದೇಶದ ಹೊಸ ಪ್ರಧಾನಿಯಾಗಿ ಮಾರ್ಕ್ ಕಾರ್ನಿ ಅವರು ಪ್ರಮಾಣವಚನ ಸ್ವೀಕರಿಸಿದ್ದಾರೆ ಅಂತಂದರೆ ಅದು ಕೆನಡಾ ದೇಶ. ಓಕೆ, ಕೆನಡಾ ದೇಶದ ಪ್ರಧಾನಿಯಾಗಿ, ಓಕೆ, ಹೊಸ ಪ್ರಧಾನಿಯಾಗಿ ಯಾರಿದ್ದಾರೆ ಅಂದರೆ ಮಾರ್ಕ್ ಕಾರ್ನಿ. ಓಕೆ, ಆ್ಯಂಡ್ ಭಾರತೀಯ ಆಹಾರ ನಿಗಮದ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರನ್ನು ನೇಮಕ ಮಾಡಲಾಗಿದೆ ಅಂತಂದರೆ ಅದು ಅಶುತೋಷ್ ಅಗ್ನಿಹೋತ್ರಿ ಅಂತ. ಎಷ್ಟು ಇಂಟ್ರೆಸ್ಟ್ ಅಲ್ವಾ ಅಗ್ನಿಹೋತ್ರಿ ಹೆಸರು, ವೆರಿ ಪಾಸಿಟಿವ್ ವೈಬ್ರೇಷನ್ ಇರುವಂಥದ್ದು. ವೆಲ್, ಆ್ಯಂಡ್ ನೋಡಿ ನೆಕ್ಸ್ಟ್ ಏನಿದೆ, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಮಹಾನಿರ್ದೇಶಕರಾಗಿ ಈಗ ಯಾರನ್ನು ನೇಮಕ ಮಾಡಲಾಗಿದೆ ಅಂತಂದರೆ ಅದು ಆಶೀಶ್ ಖನ್ನಾ ಅವ್ರನ್ನ. ಆ್ಯಂಡ್ ಮೊದಲ ಮಹಿಳಾ ಕೇಂದ್ರ ಕಾನೂನು ಕಾರ್ಯದರ್ಶಿಯಾಗಿ ಯಾರನ್ನು ನೇಮಕ ಮಾಡಲಾಗಿದೆ ಅಂತಂದರೆ ಅಂಜು ರಥಿ ರಾಣಾ ಅವ್ರಿಗೆ. ಓಕೆ, ಇನ್ನು ಪ್ರಸ್ತುತ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಯಾರಿದ್ದಾರೆ ಅಂತಂದರೆ ಈಗ ಅನಂತ ನಾಗೇಶ್ವರ್ ಅವರು ಪ್ರಸ್ತುತ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ನೇಮಕಗೊಂಡಿದ್ದಾರೆ. ಆ್ಯಂಡ್ ಮಾರ್ಚ್ 2025ರಲ್ಲಿ ಆಸ್ಟ್ರಿಯಾದ ಫೆಡರಲ್ ಚಾನ್ಸಲರ್ ಆಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಯಾರು ಅಂತಂದರೆ ಕ್ರಿಶ್ಚಿಯನ್ ಸ್ಟಾಕರ್ ಅವರು. ಓಕೆ, ಆ್ಯಂಡ್ ನಾಗರಿಕ ವಿಮಾನಯಾನ ನಿರ್ದೇಶನಾಲಯದ ಹೊಸ ಮಹಾನಿರ್ದೇಶಕರಾಗಿ ನೇಮಕಗೊಂಡವರು ಅಂತಂದರೆ ಫೈಜ್ ಅಹಮದ್ ಕಿದ್ವಾಯಿ ಅಂತ. ಓಕೆ, ಇನ್ನು ಭಾರತೀಯ ರೈಲ್ವೆ ಹಣಕಾಸು ಸರ್ಕಾರದ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಕ ಆದವರು ಅಂತಂದರೆ ಅದು ಮನೋಜ್ ಕುಮಾರ್ ದುಬೆ ಅವರು. ಓಕೆ, ಆ್ಯಂಡ್ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಆಗಿ ನೇಮಕಗೊಂಡವರು ಯಾರು ಅಂತಂದರೆ ಅಟ್ ಪ್ರೆಸೆಂಟ್ ಕೆ ಸಂಜಯ್ ಮೂರ್ತಿ ಅವರು. ಓಕೆ, ಆ್ಯಂಡ್ ಹೊಸ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಮತ್ತೆ ವಾಪಸ್ ಆಯ್ಕೆ ಆಗಿದ್ದಾರೆ ಅವರೇ ಯಾರು? ಮತ್ತು ಬಿಗಿನಿಂಗ್ ಇವರೇ ಇದ್ದರು ಮೊದಲು, ಈಗಲೂ ಮತ್ತೆ ಇವರೇ ಮರು ಆಯ್ಕೆ ಆಗಿದ್ದಾರೆ. ಯಾರಂದರೆ ದಿಲ್ಮಾ ರುಸೆಫ್ ಅವರು. ಮೊದಲು ಇವರೇ ಇದ್ದರು, ಈಗ ಮತ್ತೆ ಇವರೇ ಆಯ್ಕೆ ಆಗಿದ್ದಾರೆ. ಮರು ಆಯ್ಕೆ ಆದಂಥವರು ಹೊಸ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಖಾಸಗಿ ಕಾರ್ಯದರ್ಶಿಯಾಗಿ ನೇಮಕಗೊಂಡವರು ಅಂತಂದರೆ ನಿಧಿ ತಿವಾರಿ. ನಿಧಿ ತಿವಾರಿ ಅವರು ಪ್ರಧಾನಿ ನರೇಂದ್ರ ಮೋದಿಜಿಯವರ ಖಾಸಗಿ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಓಕೆ, ಇನ್ನು ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ನ 11ನೇ ಅಧ್ಯಕ್ಷರಾಗಿ ಯಾರು ನೇಮಕ ಆಗಿದ್ದಾರೆ ಅಂತಂದರೆ ಮಸಾಟೋ ಕಾಂಡ್ ಅವರು. ಓಕೆ, ಏಷ್ಯನ್ ಅಭಿವೃದ್ಧಿ ಬ್ಯಾಂಕಿನ 11ನೇ ಅಧ್ಯಕ್ಷರು ಮಸಾಟೋ ಕಾಂಡ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ನ್ಯಾಸ್ಕಾಮ್ನ ಹೊಸ CEO ಆಗಿ ನೇಮಕಗೊಂಡವರು ಜ್ಯೋತಿಷ್ ಶರ್ಮಾ ಅವರು. ಓಕೆ, ಮೇ 2025ರಲ್ಲಿ UPSCಯ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಜಯ್ ಕುಮಾರ್. ಅಜಯ್ ಕುಮಾರ್ ಅವರು UPSCಯ ಹೊಸ ಅಧ್ಯಕ್ಷರಾಗಿ ಈಗ 2025ರಲ್ಲಿ ನೇಮಕಗೊಂಡಿದ್ದಾರೆ. ಹಾಗೆ ಮನನ್ ಕುಮಾರ್ ಮಿಶ್ರಾ ಅವರು ಭಾರತೀಯ ಬಾರ್ ಕೌನ್ಸಿಲನ್ನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಾಗೆ ಮನೀಶ್ ಸಿಂಗಾಲ್ ಅವರು ಇಂಟರ್ಪೋಲ್ನ ಹೊಸ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದಾರೆ. ಭುವನೇಶ್ವರ್ ಕುಮಾರ್ ಅವರು 2025ರಲ್ಲಿ ಜನವರಿ, ಓಕೆ, ಜನವರಿ 2025ರಲ್ಲಿ UIDAIನ CEO ಆಗಿ ನೇಮಕ ಆಗಿದ್ದಾರೆ ಭುವನೇಶ್ವರ್ ಕುಮಾರ್ ಅವರು. ಓಕೆ, ಆ್ಯಂಡ್ ಕೇಂದ್ರ ಮೀಸಲು ಪೊಲೀಸ್ ಪಡೆ CRPFನ ಹೊಸ ಮಹಾನಿರ್ದೇಶಕರಾಗಿ ಆಯ್ಕೆ ಆದವರು ಅಂತಂದರೆ ಯಾರು?
ಜ್ಞಾನೇಂದ್ರ ಪ್ರತಾಪ್ ಸಿಂಗ್ ಅವರು. ಓಕೆ, ಆ್ಯಂಡ್ ಭಾರತೀಯ ವಾಯುಪಡೆಯ ಹೊಸ ಉಪ ಮುಖ್ಯಸ್ಥರಾಗಿ ನೇಮಕ ಆದವರು ಅಂತಂದರೆ ನರ್ಮದೇಶ್ವರ್ ತಿವಾರಿ ಅವರು. ಓಕೆ, ನರ್ಮದೇಶ್ವರ ತಿವಾರಿ ಅವರು ಭಾರತೀಯ ವಾಯುಪಡೆಯ ಹೊಸ ಉಪ ಮುಖ್ಯಸ್ಥರಾಗಿ ಆಯ್ಕೆ ಆಗಿದ್ದಾರೆ. ಆ್ಯಂಡ್ ಟ್ರಿನಿಡಾಡ್ ಮತ್ತು ಟೊಬಾಕೋ ದೇಶದ ಹೊಸ ಪ್ರಧಾನಿಯಾಗಿ ಆಯ್ಕೆ ಆದವರು ಅಂತಂದರೆ ಕಮಲಾ ಪ್ರಸಾದ್ ಬಿಸೆಸ್ ಅವರು. ಓಕೆ, ಗೊತ್ತಿರಲಿ, ರೀಸೆಂಟಾಗಿ ಅವರು ಆಯ್ಕೆಯಾಗಿದ್ದಾರೆ ಪ್ರಧಾನಿಯಾಗಿ. ಈಗ ಡೇನಿಯಲ್ ನೊಬೋವಾ ಅವರು ಯಾವ ದೇಶದ ಅಧ್ಯಕ್ಷರಾಗಿ ಮರು ಆಯ್ಕೆ ಆಗಿದ್ದಾರೆ ಅಂತಂದರೆ ಅದು ಇಕ್ವೆಡಾರ್ ಅವರು, ಇಕ್ವೆಡಾರ್ ದೇಶದ. ಓಕೆ, ಇಕ್ವೆಡಾರ್ ದೇಶದ ಮರು ಅಧ್ಯಕ್ಷರಾಗಿ ಆಯ್ಕೆ ಆದವರು ಡೇನಿಯಲ್ ನೊಬೋವಾ. ಓಕೆ, ಆ್ಯಂಡ್ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಮುಂದಿನ ಕಾರ್ಯನಿರ್ವಾಹಕ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಅದು ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು. ನ್ಯಾಯಮೂರ್ತಿ ಸೂರ್ಯಕಾಂತ್, ಕಾಂತಿ ಅಂತ ಆಗಿದೆ. Sorry for that, I made a small mistake in this typing, please forgive me. Okay, and take a next point. Badminton ವಿಶ್ವ ಒಕ್ಕೂಟ BWFನ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಕುನಿಂಗ್ ಪಟಮ ಅಂತ. ಆ್ಯಂಡ್ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ, ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯ ಮುಖ್ಯಸ್ಥರಾಗಿ ಆಯ್ಕೆ ಆದವರು ಅಂತಂದರೆ ಈಗ ಅಲೋಕ್ ಜೋಶಿ. ಅಲೋಕ್ ಜೋಶಿ ಅವರು ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಮುಖ್ಯಸ್ಥರಾಗಿದ್ದಾರೆ. ವೆರಿ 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 ಇಂಪಾರ್ಟೆಂಟ ಇದು. ಹೊಂದಿಸಿ ಬರೆಯಿರಿಯಲ್ಲಿ ಡೆಫಿನೆಟ್ಲಿ ಕೇಳ್ತಾರೆ, ಕೇಳೋ ಚಾನ್ಸಸ್ ಇದೆ. Don't forget, okay? Keep the notes not only in the notebook, okay, as well as in your mind also, okay? And take next point. BRICS ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡವ್ರು ಯಾರು ಅಂತಂದರೆ ಅದು ಹರ್ವಂಶ್ ಚಾವ್ಲಾ ಅವರು. ಓಕೆ, ಆ್ಯಂಡ್ 2025ರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡವರು ಅಂತಂದರೆ ಕಂಗನಾ ರಣಾವತ್ ಅವರು. ಓಕೆ, ಆ್ಯಂಡ್ ಮೇಟಾ ಇಂಡಿಯಾದ ಹೊಸ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಮುಖ್ಯಸ್ಥರು ಈಗ ಯಾರಿದ್ದಾರೆ ಅಂತಂದರೆ ಅರುಣ್ ಶ್ರೀನಿವಾಸನ್ ಅವರಿದ್ದಾರೆ. ಲೀ ಜೆ ಮ್ಯುಂಗ್ ಅವರನ್ನು ಯಾವ ದೇಶದ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ ಅಂತಂದರೆ ದಕ್ಷಿಣ ಕೊರಿಯಾ. ಓಕೆ, ದಕ್ಷಿಣ ಕೊರಿಯಾದ ಅಧ್ಯಕ್ಷರು ಯಾರು? ಲೀ ಜೆ ಮ್ಯುಂಗ್ ಅವರು. ಓಕೆ, ಆ್ಯಂಡ್ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಯ ಮುಂದಿನ ಮಹಾನಿರ್ದೇಶಕರಾಗಿ ನೇಮಕಗೊಂಡವರು ಅಂತಂದರೆ ಡಾಕ್ಟರ್ ಮಂಗಿಲಾಲ್ ಜಾಟ್ ಅವರು. ಓಕೆ, ಆ್ಯಂಡ್ ಅಂದಾಜು ಸಮಿತಿಯ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡವರು ಈಗ ಯಾರು ಅಂತಂದರೆ ಸಂಜಯ್ ಜೈಸ್ವಾಲ್ ಅವರು. ಓಕೆ, ಆ್ಯಂಡ್ ಮುಂದಿನ ಹಣಕಾಸು ವರ್ಷಕ್ಕೆ ಭಾರತೀಯ ಬ್ಯಾಂಕುಗಳ ಸಂಘದ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಚಲ್ಲಾ ಶ್ರೀನಿವಾಸಲು ಶೆಟ್ಟಿ ಅವರು. ಓಕೆ, ಆ್ಯಂಡ್ ಆಡಿ ಇಂಡಿಯಾದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡವರು ಯಾರು ಅಂತಂದರೆ ಈಗ ನೀರಜ್ ಚೋಪ್ರಾ ಅವರು. ಓಕೆ, ಆ್ಯಂಡ್ 2025ರಲ್ಲಿ ಭಾರತೀಯ ರಸಗೊಬ್ಬರ ಸಂಘದ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಶೈಲೇಶ್ ಸಿ ಮೆಹ್ತಾ ಅವರು. ಓಕೆ, ಆ್ಯಂಡ್ ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರದ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಶಿವಸುಬ್ರಹ್ಮಣಿಯನ್ ಅವರು, ಸಾರಿ, ಶಿವ ಸುಬ್ರಹ್ಮಣಿಯನ್ ರಾಮನ್ ಅಂತ ಹೆಸರು. ಓಕೆ, ಆ್ಯಂಡ್ ಇತ್ತೀಚೆಗೆ ವಿಶ್ವಸಂಸ್ಥೆಯ ವಿಶ್ವ ಪ್ರವಾಸೋದ್ಯಮ ಸಂಸ್ಥೆಯ ಮೊದಲ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡವರು ಅಂತಂದರೆ ಶೈಕುನಾಲ್ ಅಲ್ ನೋವೆಸ್ ಅವರು. ಓಕೆ, ಆ್ಯಂಡ್ ಲೂಯಿಸ್ ಮಾಂಟೆನೆಗ್ರೋ ಯಾವ ದೇಶದ ಪ್ರಧಾನಮಂತ್ರಿಯಾಗಿ ಮರು ಆಯ್ಕೆ ಆಗಿದ್ದಾರೆ ಅಂತಂದರೆ ಅದು ಪೋರ್ಚುಗಲ್ ದೇಶದ ಮರು ಪ್ರಧಾನಿಯಾಗಿ ಆಯ್ಕೆ ಆಗಿದ್ದಾರೆ ಇವರು. ಓಕೆ, ಅಂತಾರಾಷ್ಟ್ರೀಯ ಬಿಗ್ ಕ್ಯಾಟ್ ಅಲಯನ್ಸ್ ಅಧ್ಯಕ್ಷರಾಗಿ, ಅಂತಾರಾಷ್ಟ್ರೀಯ ಬಿಗ್ ಕ್ಯಾಟ್ ಅಲಯನ್ಸ್ನ ಅಧ್ಯಕ್ಷರಾಗಿ ನೇಮಕಗೊಂಡವರು ಭೂಪೇಂದ್ರ ಯಾದವ್ ಅವರು. Who's that? Bhupendra Yadav. Okay, and ಕಾಮನ್ವೆಲ್ತ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಮೊದಲ ಆಫ್ರಿಕನ್ ಮಹಿಳೆ ಅಂತಂದರೆ ಅದು ಸೆರ್ಲಿ ಚಾ ಸಾರಿ ಬಾಚ್ವೆ ಅವರು. ಸೆರ್ಲಿ ಬಾಚ್ವೆ ಅವರು ಕಾಮನ್ವೆಲ್ತ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದಂತಹ ಮೊಟ್ಟ ಮೊದಲ ಆಫ್ರಿಕನ್ ಮಹಿಳೆ. Very important this, please note this. Okay, not only this, okay, each and every point very important. Okay, don't forget that. Okay, and don't skip anywhere. Okay, and next ನೋಡಿ, ಜಮ್ಮು ಆ್ಯಂಡ್ ಕಾಶ್ಮೀರ ಮತ್ತು ಲಡಾಖ್ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತಂದರೆ ಅರುಣ್ ಪಲ್ಲಿ ಅವರು. ಓಕೆ, ಜಮ್ಮು ಆ್ಯಂಡ್ ಕಾಶ್ಮೀರ ಒಂದೇ, ಮತ್ತು ಲಡಾಖ್ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡವರು ಅಂತಂದರೆ ಅದು ಅರುಣ್ ಪಲ್ಲಿ ಅವರು. ಹಾಗೆ ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋನ ಹೊಸ ಮಹಾನಿರ್ದೇಶಕರಾಗಿ ನೇಮಕಗೊಂಡವರು ಅಂತಂದರೆ ಅದು ರಾಜೇಶ್ ನಿರ್ವಾನ್ ಅವರು. ಓಕೆ, ಆ್ಯಂಡ್ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ IOCನ ಮೊದಲ ಮಹಿಳಾ ಅಧ್ಯಕ್ಷೆ. ನೋಡಿ, ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು ಅಂತಂದರೆ ಕಸ್ಟ್ರಿ ಕವೆಂಟ್ರಿ ಅವರು. ಓಕೆ, ಆ್ಯಂಡ್ ಕರೋಲ್ ನವ್ರೋಕಿ. ಕರೋಲ್ ನವ್ರೋಕಿ ಅವರು ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಈಗ ಅಂತಂದರೆ ಪೋಲ್ಯಾಂಡ್ ದೇಶದ. ಓಕೆ, ಪೋಲ್ಯಾಂಡ್ ದೇಶದ ಅಧ್ಯಕ್ಷರು ಕರೋಲ್ ನವ್ರೋಕಿ. ಇದೆಲ್ಲ ಹೊಂದಿಸಿ ಬರೆಯರಲ್ಲಿ ಬರೋ ಚಾನ್ಸಸ್ ಇದೆಯಾ ಭಾಳ. Don't ಲೂಸ್. ಓಕೆ, ಆ್ಯಂಡ್ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಎಸ್ ಮಹೇಂದ್ರ ದೇವ್. ಎಸ್ ಮಹೇಂದ್ರ ದೇವ್ ಅವರು ಆರ್ಥಿಕ ಸಲಹಾ ಮಂಡಳಿ, ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಹಾಗೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಎರಡನೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡವರು ಅಂತಂದರೆ ಶಕ್ತಿಕಾಂತ್ ದಾಸ್ ಅವರು. ಭಾರತದ ಹೊಸ ಹಣಕಾಸು ಕಾರ್ಯದರ್ಶಿಯಾಗಿ ನೇಮಕಗೊಂಡವರು ಅಂತಂದರೆ ಅಜಯ್ ಶೇಠ್ ಅವರು, ಅಜಯ್ ಶೇಠ್ ಅವರು. ಹಾಗೆ ವಿಶ್ವ ಡೋಪಿಂಗ್ ವಿರೋಧಿ ಸಂಸ್ಥೆಯ, ಅಂದರೆ ವಾಡಾ, ಓಕೆ, ಆ ಸಂಸ್ಥೆಯ ಅಧ್ಯಕ್ಷರಾಗಿ ಮೂರನೆಯ ಬಾರಿಗೆ, ಸತತ ಮೂರನೆಯ ಬಾರಿಗೆ ಆಯ್ಕೆ ಆದವರು ಅಂತಂದರೆ ವಿಟೋಲ್ಡ್ ಬಂಕಾ ಅವರು. ಓಕೆ, ಆ್ಯಂಡ್ ಫೆಬ್ರವರಿ 2025ರಲ್ಲಿ 26ನೆಯ ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಕಗೊಂಡವರು ಅಂತಂದರೆ ಜ್ಞಾನೇಶ್ ಕುಮಾರ್ ಅವರು, ಜ್ಞಾನೇಶ್ ಕುಮಾರ್ ಅವರು. ಓಕೆ, ಆ್ಯಂಡ್ ಫೆಬ್ರವರಿ 2025ರಲ್ಲಿ ಸೆಬಿಯ ಅಧ್ಯಕ್ಷರಾಗಿ ಆಯ್ಕೆ ಆದವರು ಅಂತಂದರೆ ತುಹಿನ್ ಕಾಂತ್ ಪಾಂಡೆ ಅವರು. 2025 ಫೆಬ್ರವರಿಯಲ್ಲಿ ಸೆಬಿಯಾ ದೇಶದ ಅಧ್ಯಕ್ಷರಾಗಿ ತುಹಿನ್ ಕಾಂತ್ ಪಾಂಡೆ ಅವರು ಆಯ್ಕೆ ಆಗಿದ್ದಾರೆ. ಹಾಗೆ RBIನ 26ನೆಯ ಗವರ್ನರ್ ಆಗಿ ನೇಮಕಗೊಂಡವರು ಅಂತಂದರೆ ಸಂಜಯ್ ಮಲ್ಹೋತ್ರಾ ಅವರು. RBIನ 26ನೆಯ ಗವರ್ನರ್ ಜನರಲ್ ಆಗಿ ಆಯ್ಕೆ ಆದವರು ಸಂಜಯ್ ಮಲ್ಹೋತ್ರಾ. ಹಾಗೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ 80ನೆಯ ಅಧಿವೇಶನದ ಅಧ್ಯಕ್ಷರು ಯಾರಾಗಿ ಆಯ್ಕೆ ಆಗಿದ್ದಾರೆ ಅಂತಂದರೆ ಅನ್ನಾಲೇನಾ ಬೇರ್ಬಾಕ್ ಅವರು. ಅನ್ನಾಲೇನಾ ಬೇರ್ಬಾಕ್ ಅವರು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ 80ನೆಯ ಅಧಿವೇಶನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ 2025-26ರ ಅವಧಿಗೆ ಭಾರತೀಯ ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಅದು ರಾಜೀವ್ ಮೇಮಾನಿ ಅವರು. ಓಕೆ, ಹಾಗೆ ಇತ್ತೀಚೆಗೆ ಭಾರತದ 52ನೆಯ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡವರು BR Gavai ಅವರು. ಮತ್ತು ಏಷಿಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ನ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ಜಿಯಾಯಿ ಅವರು. ಹಾಗೆ ಜನವರಿ 2025ರಲ್ಲಿ ಬಾಹ್ಯಾಕಾಶ ಕಾರ್ಯದರ್ಶಿ ಮತ್ತು ಇಸ್ರೋದ ಅಧ್ಯಕ್ಷರಾಗಿ ನೇಮಕಗೊಂಡವರು ಅಂತಂದರೆ ವಿ ನಾರಾಯಣನ್ ಅವರು. ಓಕೆ, ವಿ ನಾರಾಯಣನ್ ಅವರು ನೇಮಕಗೊಂಡಿದ್ದಾರೆ. ಹಾಗೆ ಜೂನ್ 2026ರವರೆಗೆ ಕೇಂದ್ರ ನೇರ ತೆರಿಗೆ ಮಂಡಳಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದರೆ ರವಿ ಅಗರ್ವಾಲ್ ಅವರು. ಜೂನ್ 2026ರವರೆಗೂ ಕೇಂದ್ರ ನೇರ ತೆರಿಗೆ ಮಂಡಳಿಯ ಅಧ್ಯಕ್ಷರು ರವಿ ಅಗರ್ವಾಲ ಅವರು ಇರ್ತಾರೆ. ಹಾಗೆ ಸಂಶೋಧನೆ ಮತ್ತು ವಿಶ್ಲೇಷಣಾ ವಿಭಾಗದ ಹೊಸ ಮುಖ್ಯಸ್ಥರಾಗಿ ನೇಮಕಗೊಂಡವರು ಅಂತಂದರೆ ಅದು ಪರಾಗ್ ಜೈನ್ ಅವರು. ಓಕೆ, ಆಮೇಲೆ 2025ರ ISSF junior ವಿಶ್ವಕಪ್ನಲ್ಲಿ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವಂತಹ ದೇಶ ಅಂತಂದರೆ ಅದು ಭಾರತ. ಓಕೆ, ಇನ್ನು ಹಿಂದಿ ವಿಭಾಗದಲ್ಲಿ 2025ರ ಪತ್ರಿಕೋದ್ಯಮದ ಶ್ರೇಷ್ಠತೆಗಾಗಿ ರಾಮನಾಥ್ ಗೋಯಂಕಾ ಪ್ರಶಸ್ತಿಯನ್ನು ಪಡೆದವರು ಯಾರು ಅಂತಂದರೆ ಅದು ಮೃದುಲಿಕಾ ಝಾ ಅವರು. ಓಕೆ, I hope ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತು ನಿಮಗೋಸ್ಕರ ನಾನು ಒಂದು ಪ್ರಶ್ನೆನ ಕೊಡ್ತಾ ಇದ್ದೀನಿ. ಇದಕ್ಕೆ ಆನ್ಸರ್ ನೀವು ಕಮೆಂಟ್ ಮಾಡಿ. 2025ರ ವಿಶ್ವ ಆಹಾರ ಪ್ರಶಸ್ತಿಯನ್ನು ಡಾಕ್ಟರ್ ಮರಿಯಾಂಗೆಲ್ಲಾ ಹಂಗ್ರಿಯಾ ಅವರಿಗೆ ನೀಡಲಾಗಿದೆ. ಸೊ ಇವರು ಯಾವ ದೇಶದವರು ಅಂತ ನೀವು ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಮತ್ತೆ ಇಂಪಾರ್ಟೆಂಟ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಹೆಚ್ಚಿನ ಪ್ರಚಲಿತ ಘಟನೆಗಳು ಹಿಸ್ಟ್ರಿ ನೋಟ್ಸ್ ಜೊತೆಗೆ. ಓಕೆ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಆಮೇಲೆ ಸ್ಟಡಿ ರೆಗ್ಯುಲರ್ಲಿ. ಓಕೆ, ನೋಡ್ತಾ ಇರಿ ನಮ್ಮ ಚಾನಲ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you so much for watching this video. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.